ಏಳು ಪಾರ್ಥ ಏಳು, ಕೆಂಗಂಡಿದೆ ನೋಡಿ ಕೆಕ್ಕರಿಸಿ ನೋಡಿ ನಿನ್ನನ್ನು ಗೆಲ್ಲಲಾರೆ, ನಿನ್ನನ್ನು ನೋಡಿ ನಾನು ಗೆಲ್ಲಲಾರೆ. ಬಹಳ ಜನ ಬಂದಿರಲ್ಲ, ಕಾಡುದಿಲ್ಲಲ್ಲ. ಇದೇನು ಫೋಕಸ್ ಲೈಟ್ ಬಾಳ್ ಹೊಡಿತಿದಪ್ಪ, ಎಲ್ಲಿ ಕಾಡುವುದೇ ಇಲ್ಲ. ನಾನು ಯಾರಂತ ಮಾಡಿರಿ? ಪೊಲೀಸ್ನೇಲ? ಯಾರು ಸೇರುವಿನ? ಹಾ ಹೌದು. ಇನ್ ಯಾರು ಬರ್ಲಿಲ್ಲ, ಈ ಪೊಲೀಸ್ ಡ್ಯೂಟಿ ಮಾಡ್ಕೊ ಬಂದಿ ನಾನು. ಇತ್ಲಾಗ ಯಾರು ಬರ್ಲಿ ನೋಡ್ತಿ. ದುಡ್ಡು ಆಗಲ್ಲ, ಮನೇಲಿ ಹೆಂಡ್ತಿ ಒಂದಿಲ್ಲ, ಬರ್ಲಿ ಯಾರು ನನ್ನ ಮಕ್ಕಳು ಬರ್ತೀರ ಬರ್ಲಿ. ಇಲ್ಲಿ ಕಾಣುದಿಲ್ಲ. ನಿನಗಾಗಿಯೇ ಓ ನಿನಗಾಗಿಯೇ ಈ ಅಂದ ಓ ಓ ಓ ಓ ನನಗಾಗಿಯೇ ಈ ಅಂದವೋ ಓ ಓ ನಲಿವೆನು ಚಿನ್ನ ನಲಿವೆನು ಚಿನ್ನ ಬಾರೇ ಸನಿಹಕ್ಕೆ ನಿನಗಾಗಿಯೇ ಈ ಅಂದವೋ ಓ ಓ ಓ ನನಗಾಗಿಯೇ ಈ ಚಂದವೋ ಓ ಓ ನಲಿವೆನು ಚಿನ್ನ ನಡಿವೆನು ಚಿನ್ನ ಬಾರೇ ಸನಿಹಕ್ಕೆ. ಯಾರು ಬರ್ತಾ ಇಲ್ಲ ಅಲ್ಲಿ, ಎಲ್ಲಿ ಹೋಗಿರ?
ಏಯ್ ನಿಲ್ಸ್ಲೇ, ಕೊಡ ಸರ್
ಯಾಕ್ರಿ ಸರ
ಲೈಸೆನ್ಸ್ ಅಲ್ಲೇ ಮಗನ?
ಲೈಸೆನ್ಸ್?
ಏಯ್ ಹೆಲ್ಮೆಟ್ ಅಲ್ಲೇ
ಹೆಲ್ಮೆಟ್ ತಡ್ರಿ, ಕಿಶ್ಯಾಗ ಐತಿ, ಕಿಶ್ಯಾಗ.
ಎಲ್ಲ ಬೇವರ್ಸಿ ನನ್ನ ಮಗನೇ, ಹೆಲ್ಮೆಟ್ ಕೇಳಿದ್ರೆ ಕಿಸೆಲ್ ಐತೆನಾ? ತಲೆಗೆ ಹಾಕೋದು ಹೆಲ್ಮೆಟ್ ಹೇಳಿದ್ ನಾನು, ನೀನ್ ಕಿಸೆಲಿದ್ದ ಹೇಳ್ತಿ ಅಂದ್ರೆ ಮಗೇನಂತವನ.
ಆ
ಕೊಡ ಲೈಸೆನ್ಸ್ ಹಚ್ಚ.
ಆ ಹೆಲ್ಮೆಟ್ ರೀ. ಲೈಸೆನ್ಸ್ ತಡ್ರಿ ತಡ್ರಿ ಸರ, ಒಂದ್ ನಿಮಿಷ
ಏನ್ ತಡೆಯುದು?
ತಡ್ರಿ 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 ಸರ ಒಂದ್.
ಆ ಆ
ಹಲೋ, ಇಲ್ಲಿ ಬಾರ್ಲೆ, ಇಲ್ಲೊಂದ್ ಮಸ್ತ್ ಮಾಲ್ ಸಿಕ್ಕೈತಿ,
ಇಲ್ಲಿ ಬರ್ಲಿ, ಮಸ್ತ್ ಮಾಲಂತೆ ಮಗ ಬರ್ಲಿ.
ಇಲ್ಲಿ ಬಾರ್ಲೆ ಇಲ್ಲಿ.
ಆಯ್ತ ನಿಂಗೆ ಮಗನಿಗೆ, ಬಾ ಮಗನ.
ಎಲ್ಲೇ ಮಗನ ಮಾಲೆಲ್ಲೇ?
ಸರ ನೋಡ್ರಿ, ನನ್ನ ಹತ್ರ ಒಂದೇ ಲೈಸೆನ್ಸ್ ಇಲ್ಲ, ಇವನ್ ಕಡೆನೂ ಲೈಸೆನ್ಸ್ ಇಲ್ಲ ನೋಡ್ರಿ.
ಏ ಬೇವರ್ಸಿ ಅಂತವನೆ ಬರ್ರಿ ಹೇಳಿ.
ಏನ್ಲೇ ಮಗನ ಇದೇನ್ಲೇ ಮಾಲು?
ಲೈಸೆನ್ಸ್ ಇಲ್ಲದೆ ಓಡಾಡಕತ್ತೀರ ನಮ್ಮ ಮಕ್ಕಳ ನೀವು? ಫೈನ್ ಕಟ್ರಿ ನಡ್ರಿ. ಇಲ್ಲ
ಬ್ಯಾಡ್ರಿ ಸರ್, ಬ್ಯಾಡ್ರಿ.
ಏನ್ ಬೇಡ ಲೈಸೆನ್ಸ್ ಎಲ್ಲಿ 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 ಕೊಡ್ರಿ ಮಕ್ಕಳ್ರೆ?
ಬ್ಯಾಡ್ರಿ ಸರ್, ಲೈಸೆನ್ಸ್ ಇದು
ನಿಮ್ದೇ ನಿಮ್ಗೆ ಆಗೋಯ್ತು, ಬರೀ ಲೈಸೆನ್ಸ್ ಇಲ್ಲ, ಹೆಲ್ಮೆಟ್ ಇಲ್ಲ ನಿಮ್ದೇ. ರೋಡಲ್ಲಿ ನೋಡ ನಡೀತೀರಾ ಇಲ್ಲ?
ಆಯ್ತು ಸರ್, ನಡೀತೀರಿ.
ಆ ದಂಡ ಕಟ್ತೀರಾ?
ಆಯ್ತು ಸರ್, ಹಾಂ ಕಟ್ತೀರಿ ಸರ್.
ಎಲ್ಲಿ ಹೋಗ್ತೀರಿ ಸ್ಟೇಷನ್ಗೆ?
ಸ್ಟೇಷನ್ಗೆ ನೀವು ಕರ್ಕೊಂಡು
ಎಲ್ಲಿ ನಾ ಕರ್ಕೊಂಡು ಹೋಗುದು?
ಎಲ್ಲಾಪುರ ಎಲ್ಲಾಪುರ ಹೋಗ್ತೀವಿ.
ಎಲ್ಲ ಹೋಗ್ತೀರಿ? ನಡ್ರಿ ಮಕ್ಳ, ನಡ್ರಿ. ಹಳ ಗುಂಡಿರ ಬರೀ ಇಂಥದಾಗೋಯ್ತೆ ಮಾರಾಯರ. ಶೇ, ಎಂತದು? ನಾನು ಎಂತ ಸಾವು ಮಾರಾಯರ? ಎಂತದ? ಹಾ, ನಾನಾ ಇಲ್ಲಿ ನಾನು ಇಲ್ಲಿ ಬಂದಿದ್ದೆ ಎಲ್ಲಿ ರೋಡ್ನಾಗ. ಈ ಪೊಲೀಸರು ಮಾ ಡ್ಯೂಟಿ ಮಾಡೋದಂತೂ ಭಾಳ ಕಷ್ಟ ಆಗೈತೆಪ್ಪ. ನೋಡ್ರಿ, ಇವರೇ ನೋಡ್ಲಿಲ್ಲ, ಇವರು ಸತ್ತವ್ರು. ಹೆಲ್ಮೆಟ್ ಇಲ್ಲ, ಒಂದು ಕೈಯಾಗ ಲೈಸೆನ್ಸ್ ಇಲ್ಲ, ಬೈಕ್ ಚಾವಿಯಲ್ಲಿ ಬಿಟ್ಟು ಹೋಗಿರ್ ನೋಡು. ಹಾಳು ಬಿದ್ದು ಹೋಗ್ಲಿ ಇವ್ರ. ಹಾ, ನಂಗೆ ಇರ್ಲಿ. ಹೌದು, ಏನ್ ಯಾರು ಬರಂಗಿಲ್ಲಪ್ಪ, ನೋಡ್ತೇನೆ. ಸ್ಕೂಟಿ ಬರ್ಲೆ ಬರ್ಲೆ. ಏ, ಈ ಪೊಲೀಸ್ ಡ್ಯೂಟಿ ಮಾಡಿ ಭಾಳ ಯಾರಿಗ್ ಬೇಡಪ್ಪ ಈ ಪೊಲೀಸ್ ಡ್ಯೂಟಿ ಮಾಡೋದಂದ್ರ. ಈ ಸುಡ್ಗಾಡ್ದಾಗ ಹೆಣ ಕಾಯ್ದು ಒಂದೇ, ಈ ಪೊಲೀಸ್ ಡ್ಯೂಟಿ ಮಾಡೋದು ಒಂದೇ. ಹಗುರ್ ಹೋಗ್ಲೆ ಹಗುರ್ ಹೋಗ್ಲೆ ಅಂದ್ರೆ ಹೇಳಿದ್ದು ಕೇಳಂಗಿಲ್ಲ. ಲಾರಿ ಮುಂದೆ ಸೆಟ್ಟದೋಕಾರ. ಅವ ಮೊನ್ನೆ ಜಾತ್ರೆಗೆ ಹೋಗಿದ್ನಂತೆ, ಓವರ್ಟೇಕ್ ಮಾಡ್ಕೊಂಡ ಸತ್ತ ಹೋದೇ ಬಿಟ್ಟ ನೋಡ್ರಿ. ಏನ್ ಕತೆ ಏನೋಪ್ಪ. ಶೆ, ಮನ್ಯಾಗ ಒಂದ್ ಹೆಂಡತಿ ಇಲ್ಲ, ಏನ್ ಮಾಡೋದು? ಇವತ್ ಹೊಟ್ಟಿಗೂ ಇಲ್ಲ. ಇವ್ರು ನೋಡಿದ್ರೆ ಒಂದು ಒಂದ್ ರೂಪಾಯಿ ಕೊಟ್ಟು ಹೋಗ್ಲಿ.
ಹಳ್ಳಿ ರಂಬೆ ಹಳ್ಳಿ ರಂಬೆ ಅಂತಾರೆ ಎಲ್ಲ ನನ್ನ, ಬೆಳ್ಳಿಗೊಂಬೆ ಅಂತಾರೆ ಎಲ್ಲ ನನ್ನ. ಹಳ್ಳಿ ರಂಬೆ ಅಂತಾರೆ ಎಲ್ಲ ನನ್ನ, ಬೆಳ್ಳಿಗೊಂಬೆ ಅಂತಾರೆ ಎಲ್ಲ ನನ್ನ. ಎಲ್ಲರ ಕಣ್ಗಳು ನನ್ನ ಮ್ಯಾಲತೆ, ಅದ್ರಾಗೆ ಅವ್ರಿಗೇನೋ ಬೇಕಾಗೈತೆ. ಹಳ್ಳಿ ರಂಬೆ. ಶವ ಹಾಲ್ ಮಾರಕೊಂಟಿನಿ, ಹಿಂಗೋಗಿ ಹಂಗ ಬಂದ್ಬಿಡ್ತೀನಿ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಾಳ ಹೆಚ್ಚದ ನರ್ತವ ಕೂದಲ. ವಾಟಿಕ ಶಾಂಪೂ ಹಚ್ಚಿ ತೊಳೆದಾಳ ಹೆಚ್ಚಂದ ನರ್ತವ ಕೂದಲ. ನಾ ಬರುತ್ತಾನಂತ ತೆರೆದಿಟ್ಟಿರ್ತಾಳ ಅವಳ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕೆ ನೆನಪಿಗೆ ಬರುವಾಕೆ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕೆ.
ಬಂದ್ರ ಮಾಮನ ಬುಲೆಟ್ ಗಾಡಿ, ಬಂದ್ರ ಮಾಮನ ಬುಲೆಟ್ ಗಾಡಿ, ಗಾಡಿ ಪಡ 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 ಪಡ, ಗಾಡಿ ಪಡ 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 ಪಡ, ಗಾಡಿ ಪಡ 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 ಪಡ. ಕಾಲೇಜ ಹುಡುಗ್ಯಾರ ಬಿಕ್ಕಿ ಬಿಕ್ಕಿ ನೋಡುತ್ತಾರ, ಮನದಾಗ ಆಗತೈತಿ ದಡ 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 ದಡ, ಮನದಾಗ ಆಗತೈತಿ ದಡ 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 ದಡ, ಮನದಾಗ ಆಗತೈತಿ ದಡ ದಡ ದಡ. ಮಾಮ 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 ಚೇರ್ಮನ್ ಮಾಮ,
ಓಕೆ ಅಂತೀಯಾ ಬೇಬಿ, ಊ ಅಂತೀಯಾ ಬೇಬಿ, ರೂಮಿಗೆ ಬರ್ತೀಯಾ ಬೇಬಿ, ಲಾಡ್ಜಿಗೆ ಬರ್ತೀಯಾ ಬೇಬಿ, ರೂಮಿಗೆ ಬರ್ತೀಯಾ ಬೇಬಿ, ಲಾಡ್ಜಿಗೆ ಬರ್ತೀಯಾ ಬೇಬಿ.
ಮಟ್ಟಿಯ ಹೊಲದ ಮುದುಕ ಹಾಕ್ತೀಯೋ ಯಾಕ ಸದಕ, ಮಟ್ಟಿಯ ಹೊಲದ ಮುದುಕ ಹಾಕ್ತೀಯೋ ಯಾಕ ಸದಕ, ಎಲ್ಲಿ ಹಾಕ್ತಿ ಅದಕ ಕೈ ಹಾಕ್ತಿ ನನ್ನ ಭುಜಕ, ಮೆಹಂದಿ ಲಗಾ ಕಿರಕನ ಟೋಲಿ ಸಜಾ ಕಿರಕನ, ಮೆಹಂದಿ ಲಗಾ ಕಿರಕನ ಟೋಲಿ ಸಜಾ ಕಿರಕನ. ಹೇಳ ಹೇಳ ನಿನ್ನ ಹೆಣ ಎತ್ಲಿ ಪೊಲೀಸ ಒಯ್ದೊಂದು ಮುಂಜೆ ಮುಂಜಾನೆ ಕಂಠ ಪೂರ್ತಿ ಕುಡ್ದು ಬಂದಿಯನ, ದಾರ್ಯಾಗ ಅಡ್ಡಾಡ ಹೆಣ್ಮಕ್ಳು ಕಾಣಂಗಿಲ್ಲ, ಹಂಗ ದಕ್ಕನ ಹಾಲು ನನ್ನ ಹಾಲೆಲ್ಲ ನೆಲಕ್ಕೆ ಚೆಲ್ಲಿದಲ್ಲೋ.
ಹಾಲ್ ಚಲವ ಎಲ್ಲಿ ಹೋಗ್ಲಲ್ಲ? ಯಾರೇನ ಈ ಹೆಡ್ ಕಾನ್ಸ್ಟೇಬಲ್ಗೆ ದಕ್ಕಂತ ಹಾದು ಹೋಗ್ತೀಯಲ್ಲ, ಏನಿಲ್ಲ ಸಿಕ್ಕಿದ್ರೆ ಕಡ್ದು ಹಾಕ್ಬಿಡ್ತೀವಿ ನಾವು,
ಹಾ ಹ್ಮ್ ಏನ
ಕಡ್ದು ಹಾಕ್ಬಿಡ್ತೀವಿ.
ಹ್ಮ್ ಕಡ್ದಾಕ್ ಬಿಡ್ತೀನಿ ನಿನ್ ಕೋಳಿ ಮರಿ ಮಾಡಿ ಕಡ್ದಕ್ ಬಿಡಕ್ಕ.
ಏ ಸಾಕು ಬಾಯ್ ಮಚ್ಚ, ಏ ಮುಚ್ಚ ಬಾಯ್, ನಿನ್ನ ಬಾಯೋ ಬಚ್ಚಿಲ್ವ ನೀನು?
ಏಯ್ ಮುಚ್ಕೊಂಡ್ ಬಾಯ್.
ಆ
ಏ ಮುಚ್ಚಲ್ಲ, ನಾ ಇನ್ನೂ ಏನಂದಿಲ್ಲ, ಯಾಕಂಗ ಏಳರ ಗುಟ್ಟದವ್ರ ಗತ್ಲೆ ಮಾಡಕತ್ತಿದಿ?
ನಿನ್ ನೋಡ್ರೆ ಹಂಗೆ ಆಗ್ತೈತಿ ಅಪ್ಪ.
ನಾವು ಇದೊಂದು ಅಲ್ಲ ಏನ್ ಮಾತಾಡಕತ್ತೀನಿ ಅಂತೀನಿ ನಾನು. ನಾ ಏನು ಸುಮ್ನೆ ಇರೋ ಪೈಕಿ ಅಲ್ಲ ನೋಡಿಲ್ಲ, ಹೆಚ್ಚಿಗೆ ಮಾತಾಡಿದಂತ ಇಟ್ಕ ನಿನ್ನ ಊಟದಾರ ಹರಿದ ಉರ್ಲ ಹಾಕಿ ನಿನ್ನ ನಾಲ್ಗೆ ಕಿತ್ತು ಉಪ್ಪಿನಕಾಯಿ ಹಾಕೇ ಬಿಡ್ತೀನಿ. ನಾ ಏನು ಕಮ್ಮಿ ಮಗಳಲ್ಲ.
ಸಾಕ್ ಸಾಕ್ ಬಾಯ್ ಮುಚ್ಚ, ನಿನ್ನ ಕೋಲೆ ಜಗಳ.
ಹಾ
ಮೊದಲು ಸ್ಟೇಷನಿಗೆ ನಡೆ.
ಸ್ಟೇಷನಿಗೆ ನಾ ಎದಕ್ ಬರ್ಬೇಕು ಸ್ಟೇಷನಿಗೆ? ನಾ ಏನ್ ತಪ್ಪು ಮಾಡಿ ಅಂತ ಬರ್ಲಿ?
ಏನ್ ತಪ್ಪು ಮಾಡಿ?
ಹಾ
ಹಾಲಿನೊಳಗೆ ನೀರ, ಮಜ್ಜಿಗೆಯೊಳಗೆ ಮೊಸರ, ಬೆಣ್ಣೆಯೊಳಗೆ ಮೈದಾ ಸೇರಿಸಿ ಊರ್ ತುಂಬಾ ಹಂಚಿದೆ. ಅವರೆಲ್ಲ ಹೇರ್ಕತಿವ್ರು ನೋಡ್ರು, ಆಸ್ಪತ್ರೆ ಸೇರಿಲ್ಲ ಅಲ್ಲಿ. ಹಾ ಅದಕ್ಕೆ ನಿನಗೆ ಒನ್ ಫೋರ್ ತ್ರೀ ಸೆಕ್ಷನ್ ಪ್ರಕಾರ ನಿನ್ಗೆ ಅರೆಸ್ಟ್ ಮಾಡಕತ್ತೀನಿ ನೋಡು.
ಸುಮ್ನೆ ರೀ, ಏನ್ ಮಾತಾಡಕತ್ತೀರಿ? ಲೋಕದಾಗ ನಾ ಒಬ್ಬಾಕೆ ಮಾಡ್ತೀನಿ, ನನ್ ಕಲಬೆರಕೆ ವ್ಯವಹಾರ ಎಲ್ಲಾರು ಮಾಡ್ತಾರ. ಅಲ್ಲ, ರವಾದೊಳಗ ಮೆಕ್ಕೆಜೋಳ ಮಿಕ್ಸ್ ಮಾಡ್ತಾರ, ಅಷ್ಟಯಾಗ ಅಕ್ಕಿ ಒಳಗ ಕಲ್ಲು ಮಿಕ್ಸ್ ಮಾಡ್ತಾರ, ಇನ್ನ ಬೆಲ್ಲದೊಳಗ ಮಣ್ಣು ಮಿಕ್ಸ್ ಮಾಡ್ತಾರ. ಅಂತವ್ರನ್ನ ಹಿಡಿಯೋದ್ ಬಿಟ್ಟು ನನ್ನ ಹಿಡಿಯಕ್ ಬಂದಾರ ಇವ್ರು.
ಸರಿ, ದಂಡ ಕಟ್ಬೇಡ, ಇಲ್ಲ ದಂಡ ಕಟ್ಬೇಡ, ಬಿಟ್ಟು ಇಲ್ಲ ದಂಡ ಕಟ್ಬೇಡ, ಬಿಟ್ಟು ಬಿಡ್ತೇನೆ.
ಹ್ಮ್ ಏನ ದಂಡ ನಾ ಯಾಕ ಕಟ್ಟಬೇಕು?
ಹ್ಮ್ ಯಾಕೆ ಕಟ್ಬೇಕ?
ಹಾ
ಯಾಕೆ ಕಟ್ಬೇಕ?
ನೀ ಹೇಳ ಪೊಲೀಸ, ಅದನ್ನ
ನಾನೇ ಹೇಳ್ಬೇಕ? ಹೋ ಹೋ,
ಕಟ್ಟಿಲ್ಲ ಅಂದ್ರೆ ಏನ್ ಮಾಡ್ತಿ ಅದನ್ನ ಹೇಳು ಮೊದಲು.
ಕಟ್ಟಿಲ್ಲ ಅಂದ್ರೆ ಏನ್ ಮಾಡ್ತಿ?
ಹಾ
ಕತ್ತಲಿ ಕೋಡ್ದಾಗ ಹೋಗಿ ಏರೋಪ್ಲೇನ್ ಹಚ್ಬಿಡ್ತೀನಿ.
ಹಾ
ಏನ್ ಹೇಳು?
ಹಾ
ಏರೋಪ್ಲೇನ್ ಹಚ್ಬಿಡ್ತೀನಿ.
ನನಗ ಸರಿ ಹಂಗಾರ ನಾ ಇಲ್ಲಿಗೆ ದಂಡ ಕಟ್ತೀನಿ, ನನ್ನ ಹಾಲ್ ಚೆಲ್ಲಿದ್ ರೊಕ್ಕ ಕೊಡು ಮೊದಲು.
ಏನ ಹಾಲು ಚೆಲೇನ?
ಹಾಲು ಚೆಲ್ಲಿದಲ್ಲ, ಹಾಲಿನ ರೊಕ್ಕ.
ನಾ ಯಾವಾಗ ನಿಂದ ಹಾಲು ಕುಡ್ದೇನ ನಾನು?
ಏ ಹಾಲ
ಹಾ, ನಾ ನಿಂದೇನು ಹಾಲು ಕುಡ್ದೇನ?
ನಂದಿಲ್ಲೋ ನಿಮ್ಮ ಮೌನ, ನಾನು ಎಮ್ಮಿದ ಹಾಲು ಐತಿ.
ಏ ಹೌದಾ?
ಹಾ, ನೀ ಕುಡ್ದಿಲ್ಲ ಅಂದ್ರೆ ಏನಾತ?
ಎಮ್ಮೆ ನೀ ಕೊಡ್. ಹಾ,
ಹಾಲು ಕುಡ್ದಿಲ್ಲ ಅಂದ್ರೆ ಅದ್ ನಮ್ಗೆ ಗೊತ್ತಿಲ್ಲ. ಚೆಲ್ಲಿದಿಲ್ಲ ಮರ್ಯಾದಿಂದ ದಂಡ ಕಟ್ಟಿ, ಇಲ್ಲ ಹೊಯ್ಕೊಂಡ ಮಂದಿ ಕುಡ್ಸಿ ನಿನ್ನ ಮರ್ಯಾದಿನ ತೆಗಿತೀನಿ ಮತ್ನ.
ಮರ್ಯಾದೆ ತೆಗಿತೆ. ಏ ದುಡ್ಡು ತಗೊಂಡು ಹೋಗೋಕೆ ಬಂದಳಲ್ಲ. ಸರಿ ಬಿಡು, ದಂಡ ಕಟ್ಟದ್ ಬೇಡ. ಎಂತ ಮಾಡ್ತಿ?
ಹೆಸರು ಕೇಳು.
ಹಾ, ಹೆಸರು. ಹಾ ಹೌದು, ನಿನ್ನ ಹೆಸರೇನ?
ನನ್ನ ಹೆಸರು ಲಚ್ಚಿ.
ಲಚ್ಚಿ. ಅಯ್ಯೋ ಹುಚ್ಚಿ.
ಹ್ಮ್
ಸರಿ, ನಿಮ್ಮ ಅಪ್ಪನ ಹೆಸರೇನ?
ನಮ್ಮ ಅಪ್ಪನ ಹೆಸರು ಪರಮೇಶಿ.
ಸುದ್ದಾತ್ ಬಿಡ, ನೀನು ಹುಚ್ಚಿ, ನಿಮ್ಮ ಅಪ್ಪ ಪರದೇಶಿ. ಅಂದಂಗ ನಿನಗೊಬ್ಬ ಮಾವ ಇರ್ಬೇಕಲ್ಲ, ಯಾರು?
ಹಾ, ಇದಾನಲ್ಲ ಮಾವ.
ಹ್ಮ್, ನಿಮ್ಮ ಮಾವ.
ಮಾವ ಗೊತ್ತಿಲ್ಲ. ಕಗಿ ಕಗಿ ಕವ್ವ, ಯಾರ್ ಬಂದ ರವ್ವ, ಮಾವ ಬಂದ ನವ್ವ, ಏನ್ ತಂದ ನವ್ವ. ಕಗಿ ಕಗಿ ಕವ್ವ, ಯಾರ್ ಬಂದ ರವ್ವ, ಮಾವ ಬಂದ ನವ್ವ, ಏನ್ ತಂದ ನವ್ವ. ಹಂಡದಂತ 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 ನಮ್ಮ ಮಾವ ಕಿಟ್ಟಿ.
ನನ್ನವಳು ನನ್ನವಳು ನನ್ನೆದೆಯ ಮುಖದವಳು, ಅಪರಂಜಿ ಅಪರಂಜಿ ಇವಳೇ ಮುಸುಡಿ ಕೆಸರುಗೊಂಡೆ.
ಮಾವ ಮಾವ ಮಾತಾಡು, ಮಾವಿನ ಗಿಡದಾಗ ಜೊತಾಡು. ಮಾವ ಮಾವ ಮಾತಾಡು, ಮಾವಿನ ಗಿಡದಾಗ ಜೊತಾಡು. ನಮ್ಮ ಮಾವ ಕಿಟ್ಟಿ.
ಹೌದೇನಾ?
ಹಾ,
ನಾನಾರಂತ ಮಾಡಿ ಮಾಡಿ
ನೀನ ಯಾರ ಹಂಗೆ ಗೊತ್ತು?
ಅಯ್ಯೋ ಕಬರ್ಗಡಿ ಅಂತವಳೆ, ನಾನ ನಿನ್ನ ಮಾವ ಕೀಟೆ.
ಹಾ, ಅಯ್ಯ ನೀನ ಕಬರ್ಗೇಡಿ, ಹಳೆ ಕಬರ್ಗೇಡಿ, ಏನಾಯ್ತು ನಿನ್ನ ವೇಷ ಅಂತೀನಿ ನಾನ.
ಇದ ನಂದು ರಾತ್ರಿ ವೇಷ ನೋಡ.
ಹಾ ಹಾ
ನಮ್ಮ ಕಳಚಿಯವರಾಗ ಒಂದು ನಾಟಕ ಮಾಡವ್ರಂತೆ, ತುತ್ತು ಕೊಟ್ಟ ಅತ್ತಿಗೆ ಅಂತ ಸುರೇಶ್ ಕಂಬಳಿ ಅವ್ರು ಬರ್ದಿದ್ದ.
ಹಾ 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 ಹಾ
ಅದ್ರಾಗ ಒಂದು ಸಣ್ಣ ಪೊಲೀಸ್ ಪಾತ್ರ ಕೊಟ್ಟಾರ. ಅದಕ್ಕ ನಿನಗೆ ಕಾಣಿಸ್ಬೇಕಂತ, ಮತ್ತೆ ಯಾರಿಗೂ ಕಾಣಿಸ್ಲ, ಮತ್ತೆ ಅವ್ರಿಗೆ ನಿನಗೆ ಕಾಣಿಸಕ್ ಬಂದಿ ನಾನು.
ಹಾ ಹಾ ನನಗ ಕಾಣಿಸ್ಬೇಕು, ನೀ ಬೇರೆದವ್ರು ಕಾಣಿಸಿದ್ರೆ ಮೂರ್ ಕಾಯ ಕೊಡ್ತಾರ.
ಹಾ, ಬೇರೆಯವ್ರಿಗೆ ಕಾಣ್ಸಕ್ ಹೋಗುದ, ನಿನಗೆ ಕಾಣ್ಸಕ್ ಬಂದಿ ನಾನು.
ನಾನ ನೋಡ್ಬೇಕ ನಿಂದು, ನನ್ನ ಬಿಟ್ಟು ನಿಂದ ಯಾರು ನೋಡ್ತಾರ?
ಹಾ, ನಿಂದ ನೋಡೋಕೆ ಬಂದಿನಲ್ಲ ನಾನು.
ಏ ಒಂದ್ ಮಾತೈತನ್ ಕೇಳಿಲೆ.
ಹಾ, ಒಂದು ಮಾತಿದ್ದ ರಾಶಿ ಮತ್ತೆ ಹೇಳು, ತೊಂದ್ರಿಲ್ಲ.
ಹಾ, ಅಲ್ಲ, ಈ ಅಂಗಿನ ಮೊದಲು ತೆಗೆದು ಹಾಕ್ಲಿ, ಇಲ್ಲ ಅಂದ್ರ ಪೊಲೀಸರು ಇಲ್ಲಿ ನೋಡಿ ನಿನ್ನ ಕರಳ ಬಗದು ಕೊಳ್ಳಾಗ ಹಾಕಿ ಅಂತಾರ. ಮಂಗ್ಯಾ ಕಣ್ಣಂಗ್ ಕಾಣಕತ್ತಿದೆ. ಸರಿ ಸರಿ, ಮನಿಗ್ ಹೋಗು ನಡಿ, ನಮ್ಮಪ್ಪ ಹೊಯ್ಕೋತಾನ.
ನಿಮ್ಮಪ್ಪ ಹೊಯ್ಕೊಳ್ತಾನ?
ಹಾ
ಯಾಕ? ಏನು ಹೊಳಿ ಹುಣ್ಣಿಮೆನ ಹೊಯ್ಕೊಳಕ್ಕೆ?
ಹಾ, ಮನಿಗ್ ಹೋಗುನು.
ಓ, ಮನೆಗೆ ಹೋಗುದು ಹೋಗ್ತಿ, ಒಂದು ಬೆಲ್ಲ ಕೊಟ್ಟು ಹೋಗಲ್ಲ.
ಹಾ, ಬೆಲ್ಲ ತಿನ್ನಕ್ಕೆ ಸಣ್ಣವ ನೀನ್ ನಡಿ, ಅಲ್ಲೇ ಅಂಗಡಿಯಾಗ ಕೊಡಸ್ತಾನೆ.
ನೋಡಿದ್ರೆ ಗೊತ್ತಾಗಲ್ಲ ನನ್ನ ಸಣ್ಣವಂತ. ಏನ್ರಾ ಸಣ್ಣವಲ್ಲ ನನ್ನ? ಶ ಅವರೇ ಹೇಳಾಕತ್ತಾರೆ ಸಣ್ಣವಾದಿನೇ, ನೀ ಮತ್ತೆ ದೊಡ್ಡವ ಅಂತೀಯಲ್ಲ, ಹೆಂಗೆ ಅದು?
ಯಾವ್ದಲೇ ಬೆಲ್ಲ ಏನ್ ಕೇಳಾತಿ? ಯಾ ಬೆಲ್ಲ ಮರ್ತೇನ?
ಬೆಲ್ಲ ಅಂಗಡಿಯಲ್ಲಿರೋ ಬೆಲ್ಲ ಅಲ್ಲ ಅದು.
ಹ್ಮ್ ಹಾ,
ಇದ ನಿನ್ ತುಟಿ ಕಲರ್ ಬೆಲ್ಲ.
ಆ ಅಂದ್ರ ನೀ ಆದ್ ಕೇಳಾಕತಿ.
ಹ್ಮ್
ಪಪ್ಪಿದೆ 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 ಬಾರೋಲ ಬಾರೋಲ, ಪಪ್ಪಿದೆ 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 ಬಾರೋಲ ಬಾರೋಲ, ನಾ ಪ್ರೇಮವೇ ನೀಲ, ನಾ ಪ್ರೇಮವೇ ನೀಲ, ನಾ ಪ್ರೇಮವೇ ನೀಲ, ನಾ ಪ್ರೇಮವೇ ನೀಲ. ಪಪ್ಪಿದೆ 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 ಪಪ್ಪಿ. ಅದ್ರ ಹೆಸರು ತೆಗೆದ್ರ ಹಂಗ ಆಕೈತ್ ನನಗ.
ಲಿಪಿಟು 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 ಕೊಡಿ.
ಅದಿ ಚೀ ಕೊಡಂಗಿಲ್ಲ, ಮದುವೆ ಆದ್ಮೇಲೆ ಕೊಡೋಣ.
ಹೌದಾ?
ಹ್ಮ್ ಮದುವೆ ಆದ್ಮೇಲೆ.
ಈ ಕೊಟ್ರು ಒಂದೇ, ಆ ಕೊಟ್ರು ಒಂದೇ, ಹೆಂಗಾದ್ರೂ ನಾ ನಿನ್ನ ಗಂಡ ಆಗವ.
ಹ್ಮ್. ಅಯ್ಯೋ ನನ್ನ ರಾಜ, ತಗೋ ಬೆಲ್ಲ, ಸುರಸ ನಿನ್ನ ಜೊಲ್ಲ.
ಹೊಡೆ ಒಂಬತ್ತ.
ಅಂದದ ಬೊಂಬೆಗೆ
ಇದಲ್ಲ ಇದಲ್ಲ ಬೇರೆದು.
ಯಾವ್ದು ಬೇಕು?
ಆ ಅಂದದ ಗೊಂಬೆಗೆ.
ಆಗ ರಸಿಕತೆ ಈಗ ಉಕ ಹರೇಕತ್ತಲ್ಲ.
ಏನ ಥಳ ಥಳ.